Jai Shriram, welcome back to Veena Sridhar's Kitchen. ಚೆನ್ನಾಗಿದ್ದೀರಾ ಎಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆಯಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ನಿಮಗೆ ವಿಡಿಯೋನಲ್ಲಿ ಶೇರ್ ಮಾಡೋದು GKVK ಬ್ಯಾಂಗ್ಳೂರಿನಲ್ಲಿರೋ ರೈತರ ಸಂತೆ. ಇದು ಪ್ರತಿ ತಿಂಗಳ ಕೊನೆ ಶನಿವಾರ ಈ ಸಂತೆ ನಡೆಯುತ್ತೆ. ಎಲ್ಲ ಆರ್ಗ್ಯಾನಿಕ್ ಐಟಮ್ಸು, ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲದು ಸಿಗುತ್ತೆ. ಈ ವಿಡಿಯೋನಲ್ಲಿ ಪೂರ್ತಿ ನಾನು ವಾಯ್ಸ್ ಓವರ್ ಮಾಡ್ದೇನೆ ಅಲ್ಲಿದು ನೈಜ ಚಿತ್ರಣ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವಾಗೆಲ್ಲ ನೋಡೋಣ, ಒಂದು ಸಂತೆ ನೋಡಿ ಎಂಜಾಯ್ ಮಾಡೋಣ. ಬರೀ ಹಣ್ಣುಗಳೇ ಅಲ್ದ, ಚಟ್ನಿ ಪುಡಿ, ಹನಿ ಮತ್ತು ಬಿದಿರು ಸಾಮಾನುಗಳು ಎಲ್ಲ ಇದೆ ಇಲ್ಲಿ. ನೋಡಿ ಸಂತೆ ಹೇಗೆ ನಡೀತಾ ಇದೆ ಇಲ್ಲಿ. ಸೊ ತಿಂಗಳಿಗೊಂದ್ಸಲ ನಮ್ಗೆ ಇದನ್ನೆಲ್ಲ ನೋಡೋ ಭಾಗ್ಯ. ಹಾಗೂ ಆರ್ಗ್ಯಾನಿಕಲಿ ಗ್ರೋನ್ ಸುಮಾರು ಐಟಮ್ಸ್ ಎಲ್ಲ ನಾವು ಮನೇಲಿ ಹೋಮ್ ಮೇಡ್ ಐಟಮ್ಸು ಎಲ್ಲದು ನಾವು ಪರ್ಚೇಸ್ ಮಾಡ್ಬೋದು. ನೋಡಿ, natural farm, BPC natural farm. ಇದರಲ್ಲಿ ಬಾಳೆಕಾಯಿ, ಮಾವಿನ ಹಣ್ಣು ಎಲ್ಲ ಸಿಗುತ್ತೆ. ಬನ್ನಿ ಹಾಗೆ ನೋಡ್ಕೊಂಡು ಹೋಗೋಣ. ನಾನು ಆ್ಯಕ್ಚುಲಿ ಅದು ವಿಡಿಯೋ ಮಾಡೋದು ಐಡಿಯಾನೇ ಇರಲಿಲ್ಲ, ಸುಮ್ಮನೆ ಬಂದೆ. ಬಟ್ ಹಾಗೆ ಇಲ್ಲಿ ನೋಡಿಬಿಟ್ಟು. ಎಷ್ಟು ಬಾಳೆ ಹೂವು? ಹಾಂ, 20 ರುಪೀಸಾ? ಫ್ರೆಶಾ? ತೋರಿಸಿ ಒಂದು. ಅಲ್ಲ, ಒಂಚೂರು ಓಪನ್ ಮಾಡಿ ತೋರಿಸಿ, ಚೆನ್ನಾಗಿರೋದೊಂದು ಕೊಡಿ ಕೊಡಿ. ಹಾಂ, ಹೌದಾ? ಹಾಂ, ಓಕೆ. ಎಲ್ಲಿದಿದು?
ಏನು ಮಾಡ್ತಾರೆ ಮೇಡಮ್ ಅದರಲ್ಲಿ?
ಪಲ್ಯ ಮಾಡ್ಬೋದು, ಮಸಾಲೆ ವಡೆ ಮಾಡ್ಬೋದು, ತುಂಬ ಐಟಮ್ಸ್ ಮಾಡ್ಬೋದು. ಬೇಲ್ದಣ್ಣಿನ ಜ್ಯೂಸ್ ಅಲ್ಲ, ಇಲ್ಲಿ ಬೇಲ್ದಣ್ಣಿನ ಜ್ಯೂಸು ಸಿಗುತ್ತೆ. ಬೆಲ್ಲ ಹಾಕಿದ್ದೀರಾ ಸರ್?
ಹಾಂ, ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀವಿ, RO water.
RO water. ಎಷ್ಟು ಒಂದು ಗ್ಲಾಸ್?
50 ರೂಪಾಯಿ.
ಅಲ್ಲ, ಯಾವ ಊರಿನವ್ರು ಒಂದಿದೆ?
ಸರ್, ಚನ್ನಪಟ್ಟಣ ತಾಲೂಕು, ಅಳ್ಳಸಂದ್ರ.
ಅಲ್ಲ.
ಅರಳಾಳುಸಂದ್ರ.
ಆರ್ಗ್ಯಾನಿಕ್ಸ್ ಅಂತೇಳಿ ನಮ್ಮ ಫ್ರೆಂಡ್ ಸಬ್ಸ್ಕ್ರೈಬರು ಸಿಕ್ಕಿದ್ರು. ಸೊ ಇಲ್ಲ, ಹಾಂ, ನಿಮ್ಮ ಹೆಸರು?
ವೀಣಾ ಗುರ್ಷಾನ್.
ಹಾಂ, ವೀಣಾ. ಓಕೆ ಓಕೆ. ಒಂಥರ ಖುಷಿ ಆಗುತ್ತೆ ನಮ್ಮವ್ರು ನೋಡಿದ್ರೆ ಅಲ್ವಾ? ಏನು ಹೂಗಳಿದು? ನೀವು ಮನೇಲಿ ಮಾಡಿರೋದಾ? ಮಕ್ಕಳು.
ಇದು ರೇಷ್ಮೆ ಗೂಡಿಂದ ಮಾಡಿರೋದು.
ಓಕೆ ಓಕೆ. ನೀವು ಬೆಳಗ್ಗೆ ಈ ಕಡೆ ಇತ್ತಲ್ಲ ಸ್ಟಾಲ್? ಹಾಂ, ಅಲ್ಲಿರ್ಬೇಕಾಗುತ್ತೆ. ಎಲ್ಲಿ ಇದು ಮೇಡಮ್ ಇದು?
ಚಿಂತಾಮಣಿಯಿಂದ ಬಂದಿರೋದು. ಕುರ್ಬೂರ್ ಫಾರ್ಮ್ ಅಗ್ರಿಕಲ್ಚರ್ ಕಾಲೇಜ್, ಸೆರಿಕಲ್ಚರ್ ಕಾಲೇಜ್ ಇದೆ, ಅಲ್ಲಿಂದ ಬಂದಿರೋದು. So basically this are all done by hands on training students ಅಂತ. ಪ್ರತಿಯೊಂದು ರೇಷ್ಮೆ ಗೂಡಿಂದ ಮಾಡಿರೋದು. 15 to 20 years of validity ಬರುತ್ತೆ and it is washable also.
Okay.
All are their innovative ideas.
ಚೆನ್ನಾಗಿದೆ.
ಮುಂಚೆ ಎಲ್ಲ ರೇಷ್ಮೆ ಗೂಡು ತಗೊಂಡು ಮನೇಲೆಲ್ಲ ಮಾಡ್ತಾ ಇದ್ರು ಲೇಡೀಸ್ ಎಲ್ಲ ಅದು.
ಇವಾಗ we are also giving training to most of the village women.
ಹೌದಾ?
They can.
So ನಾನು ಅದೊಂದು ಫೋಟೋ ತೆಕ್ಕೊಂಡು ಬಿಡ್ತೀನಿ ಹಾಗಾದರೆ. Those who are interested, they can contact.
ಕೂಡ ಕೊಡ್ತೀವಿ.
ಹ್ಞೂ ಹ್ಞೂ ಸೊ ಟ್ರೈನಿಂಗ್ ಎಲ್ಲ ಕೊಡ್ತೀರಾ?
ಟ್ರೈನಿಂಗ್ ಇರುತ್ತೆ, training.
This one is from Meghalaya, Lakadong, India's number one turmeric powder, having highest curcumin content of between 10 to 12.
Hmm.
This is also called world famous turmeric powder, which I grow in Meghalaya, that's in Lakadong, getting it to Bangalore and processing and selling it to my Karnataka people.
Okay, nice sir, thank you. How much is for 1 kg, sir?
280 rupees per bottle. 280 per bottle, 250 grams.
280 rupees for 250 grams.
And even if you keep for 2 years, it will not go bad.
This one is 250 grams powder. So give me this, sir. ಏನಿದು?
ಇದು ಪಲಾವ್ ಎಲೆ, ದಾಲ್ಚಿನ್ನಿ.
ದಾಲ್ಚಿನ್ನಿ ಎಲೆನಾ?
ದಾಲ್ಚಿನ್ನಿ.
ಇದು ಕಟ್ಟ, ಒಂದು ಕಟ್ಟ?
ಒಂದು ಕಟ್ಟು.
ಒಂದು ಕಟ್ಟು ಎಷ್ಟು ತೋರಿಸಿ ಇದು ಕಟ್ಟು.
ಒಂದು ಕಟ್ಟು, ಒಂದು ಕಟ್ಟು 10 ರೂಪಾಯಿ.
ಒಂದು ಕಟ್ಟು 10 ರೂಪಾಯಿ.
ಒಂದು ಕಟ್ಟು 10 ರೂಪಾಯಿ.
ಕೊಡಿ ಒಂದು ಕಟ್ಟು. ಅರಿಶಿನ, ನೇರಳೆ ಹಣ್ಣು, ಶುಂಠಿ. ಎಷ್ಟು ಸರ್ ತೆಂಗಿನಕಾಯಿ?
70 ರೂಪಾಯಿ ಕೆಜಿ.
ಕೆಜಿ ಎಷ್ಟು ಬರುತ್ತೆ ಒಂದು ಕೆಜಿಗೆ?
2, 3, 4.
ಹೌದಾ?
ನೀವೇನು ಆರಿಸ್ಕೊತೀರಾ ಅದು.
Okay okay. ಎಲ್ಲಿದ್ದು ತೆಂಗಿನಕಾಯಿ?
ರಾಮನಗರ.
ಹಾಂ?
ರಾಮನಗರ.
ರಾಮನಗರ. ಏನು ಹಿಟ್ಟುಗಳದು?
ಏ, ಆರ್ಗ್ಯಾನಿಕ್ ಬೆಲ್ಲನ ಅದು?
225.
45 ಸರ್ ಇದು.
ಎಷ್ಟು ಬೆಲ್ಲ ಕೆಜಿ?
ಅಲ್ಲ, 200.
80.
ಬೆಲ್ಲ.
ನಮ್ಮ ಮನೇಲೇ ಬೆಳೆದಿರೋದೆಲ್ಲ. ಇದು ಎಷ್ಟು ಕೆಜಿ ಲೆಕ್ಕನಾ? ಎಷ್ಟಪ್ಪ ಕೆಜಿ? ಏನು ಪಾಪಡ್ಸ್ ಇದೆಲ್ಲ?
ಓಪನ್ ಅಲ್ಲ ಮೇಡಮ್, ಇದು ಮಿಲೆಟ್ ಬೈಟ್ಸ್ ಅಂತ.
ಮಿಲೆಟ್ಸ್ ಬೈಟ್ಸಾ?
ಇದು ರೆಡಿ ಟು ಈಟ್ ಅದು, ಮತ್ತು ಸುಟ್ಟರು ಎಣ್ಣೆಲಿ ಕರ್ದಿರೋದಲ್ಲ.
ಹಾಂ ಹಾಂ
ರೋಸ್ಟೆಡ್ ಇದು, ಡೈರೆಕ್ಟ್ ತಿನ್ಬೋದು ನೀವು. ಚೆನ್ನಾಗಿರುತ್ತೆ.
ಕ್ರಿಸ್ಪಿಯಾಗಿದೆ.
ಕ್ರಿಸ್ಪಿ ಆಗಿದೆ, ಹೌದು. ಎಲ್ಲ ಮಿಲೆಟಲ್ಲಿ ಮಾಡ್ತೀವಿ.
ಹೌದಾ? ಅದೇ ನಿಮ್ದೇನಾ ಬೋರ್ಡ್ ಅದು?
8 ವೆರೈಟಿಲಿ ಮಾಡ್ತೀವಿ. ಸಜ್ಜೆ, ಕೊರಲೆ, ನವಣೆ, ರಾಗಿ, ಜೋಳ, ಕಾರ್ನು, ಅಕ್ಕಿ, ರಾಗಿ, ಹುರುಳಿ ಎಲ್ಲ ಮಾಡ್ತೀವಿ. ರೆಡಿ ಟು ಈಟ್ ಚೆನ್ನಾಗಿರುತ್ತೆ. ಮತ್ತು ನೀವು ಟ್ರಾವೆಲ್ ಮಾಡುವಾಗ ತುಂಬ ಒಳ್ಳೆ ಸ್ನ್ಯಾಕ್ ಇದು. ಮತ್ತು ನಿಮಗೆ ಮೈದಾ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ, ರೋಸ್ಟ್ ಆಗಿರೋದ್ರಿಂದ ನಿಮಗೆ ಹೆಲ್ದಿ ಸ್ನ್ಯಾಕ್ ಅಂತ. ಬೆಳಗ್ಗೆ ನೀವು, ಸಂಜೆ ನೀವು ಟೀ ಟೈಮಲ್ಲಿ ಮತ್ತು ಟ್ರಾವೆಲ್ ಮಾಡುವಾಗ ಇದು ಒಳ್ಳೆ ಸ್ನ್ಯಾಕ್.
ಮಿಲೆಟ್ ಸೂಪ್ ಇದೆ.
ಎಲ್ಲಿದು ಸರ್ ಇದು ಬೆಣ್ಣೆ?
ಮಾಡ್ತೀನಿ ನಿಮಗೆ.
ತಿಪ್ಟೂರ್ ಬೆಣ್ಣೆನಾ?
ಇದೆಲ್ಲ ಹಸಿನ ಬೆಣ್ಣೆ, ಈ ಕಡೆ ಇರೋದೆಲ್ಲ ಎಮ್ಮೆ ಬೆಣ್ಣೆ.
ಇದು ಹಸುವಿನ ಬೆಣ್ಣೆ, ಇದು ಎಮ್ಮೆ ಬೆಣ್ಣೆ. ಎಷ್ಟು ಸರ್ ಇದು ಬಾಕ್ಸು? ಕಾಲು ಕೆಜಿನಾ?
ಕಾಲ್ ಕೆಜಿದು ಇದು 350 ರೂಪಾಯಿ ಕಾಲ್ ಕೆಜಿ, ಇದಾದ್ರೆ 210 ರೂಪಾಯಿ ಕಾಲ್ ಕೆಜಿ.
ಓ, ರೇಟ್ ಡಿಫ್ರೆನ್ಸ್.
ಇದು
ಅಲ್ಲಿ CBI ರೋಡಲ್ಲಿ ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ ಮೇಡಮ್. ನಮ್ದು ಮನೆ ಬೆಣ್ಣೆ ಅಂತ, RT Nagar CBI road, HDFC bank ಎದುರುಗಡೆ.
ಓಕೆ. ಅಮೃತನೋನಿ ಕಾಯಿ ನೋಡಿ, ಅದು ಹೆರಳೆಕಾಯಿ ಅಲ್ಲ ಜೊತೆಲಿರೋದು? ಹೆರಳೆಕಾಯಿ. ಇನ್ನೇನೇನು ಕಾಯಿಗಳಿದೆ ತೋರಿಸಿ. ಇದು ಬಾಳೆ.
ಬಾಳೆ ಹೂವು.
ಇದು ಬೆಂಡೆ.
ಬೆಂಡೆ.
ಇದು ಬೇರೆ ಥರ ಬೆಂಡೆಕಾಯಿ ಅಲ್ಲ?
ಹಾ, ಮಾಮೂಲಿ ನಾಟಿನೇ, ತೋಟದಲ್ಲಿ.
ಓಕೆ. ಬೇಲ್ದ ಹಣ್ಣು. ಅಂದ್ರೆ ಏನೋ ಔಷಧಿ ಏನೋ ಹಾಕಿರ್ಲಿ.
ಅದಕ್ಕೋಸ್ಕರ ಹೇಳಲ್ಲ, ಇಲ್ಲಿ ಇರುವೆ ಗೊತ್ತ ಓಡಾಡ್ತಾನೆ ಅಂದ್ರೆ ಅದ್ರಲ್ಲಿ ಏನು ಔಷಧಿ ಇಲ್ಲ.
ಅದೇ ಅದೇ, ಇರುವೆ ಗೊತ್ತಾ ಓಡಾಡಿದ್ರೆ ಔಷಧಿ ಇಲ್ಲ ಅಂತ. ಇದು ಮಾಮೂಲಿ ಹಲಸಿನ ಕೆಂಪುದ ಸರ್ ಇದು?
ಎಲ್ಲೋ.
ಎಲ್ಲೋನಾ?
ತಿಪಟೂರು ಎಲ್ಲೋ ಅಂತ ಇದೆ.
ಓಹೋ, ಈ ಥರದ್ದಾ? ಹಲಸಿನ ಮೇಳ ಅಂತ ಇಟ್ಬಿಡ್ಬೋದು, ಅಷ್ಟಿದೆ ಹಲಸಿನ ಹಣ್ಣು. ಇಲ್ಲೆಲ್ಲ.
30 ಕೊಡೋದು.
ಅವರೆಕಾಯಿ ಬಂದಿದೆಯಾ?
ಈಗ ಐತಮ್ಮ.
ಎಷ್ಟದು?
70 ಅಮ್ಮ, 1 ಕಿಲೋ ಇದೆ.
ಅಲ್ಲ ಅಲ್ಲ ಮೇಡಮ್, ಗೊಬ್ಬರ ಪಾಟ್ ಮಿಕ್ಸರ್ ಅಂತ ಮೇಡಮ್, ಎಲ್ಲ ಮಿಕ್ಸ್ ಆಗಿರೋದು ಪಾಟ್.
ಹೌದು, ಎಷ್ಟಿದು ಮೂಟೆ?
150 ರುಪೀಸ್, 150 ರೂಪಾಯಿ, 25 ಕೆಜಿ ಬ್ಯಾಗು ಮೇಡಮ್. ಇದು 10 ಕೆಜಿ ವರ್ಮಿ ಕಾಂಪೋಸ್ಟ್ ಎರೆಹುಳ ಗೊಬ್ಬರ. ಇದು 25 KG, 10 KG 140 rupees, 25 KG ಎರೆಹುಳ ಗೊಬ್ಬರ.
350 ರುಪೀಸ್. GKVKಯಿಂದನೇ ತುಂಬ ಗಿಡಗಳು ಎಲ್ಲ ಇಲ್ಲಿ ಸೇಲ್ಗಿಟ್ಟಿದ್ದಾರೆ. GKVKಯಿಂದನೇ ತೆಂಗಿನಕಾಯಿ, ಗೊಬ್ಬರ ಎಲ್ಲ ಇಟ್ಟಿದ್ದಾರೆ. ಏನು ಸೀಡ್ಸಾ ಮೇಡಮ್ ಇದೆಲ್ಲ? ಎಲ್ಲ ಥರ ಸೀಡ್ಸು ಇದೆಯಾ? ಇದೆಲ್ಲ ಮೆಡಿಸಿನಲ್ ಪ್ಲ್ಯಾಂಟ್ಸು, ಅಮೃತಬಳ್ಳಿ, ಮುಂಗುರುವಳ್ಳಿ, ಹಿಪ್ಪಲಿ, ಮಧುನಾಶಿನಿ, ರೋಸ್ಮೆರಿ ಎಲ್ಲ ಇದೆ ನೋಡಿ. ಬ್ರಾಹ್ಮಿ, ಇದು ನೆಲ ಬ್ರಾಹ್ಮಿ ಅಂತಾರೆ ನೋಡಿ ಇದನ್ನ. ಒಂದ್ಸತಿ ಹಾಕಿದ್ರೆ ಫುಲ್ ಬಂದ್ಬಿಡುತ್ತೆ.
ಇದೆಲ್ಲ ಏನು ಬಿತ್ತನೆ ಬೀಜಗಳ? ಇದು ಸ್ಯಾಲಡ್ ಮಿಕ್ಸ್. ಓಪನ್ ಮಾಡಿ ತೋರಿಸಿ. ಅಂದರೆ ಸ್ಯಾಲಡ್ ಲೀಫ್ ಅಲ್ಲ ಇದು?
ಹೈಡ್ರೋಪೋನಿಕ್ಸ್ ಯೂನಿಟ್ಸ್ ಇದೆ.
ಹಾಂ.
Hydroponics unit.
Hydroponics. ಎಷ್ಟದು box?
50 rupees.
ರಾಜ್ಮುಡಿ ಅಕ್ಕಿ ಎಷ್ಟು ಕೆಜಿ?
80 ರೂಪಾಯಿ ಕೆಜಿ. ಸಾಹೇಬರು ಪ್ರತಿ ತಗೊಂತಾರೆ.
ಅದು ಸ್ಯಾಂಪಲ್ ಇಟ್ಟಿಲ್ವಾ ಸರ್?
ಮುಗೀತು ಮೇಡಮ್.
ಮುಗೀತಾ? ಇದು ಇಲ್ಲಿ GKVKದ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಾ? ಎಲ್ಲಿ?
ಬೆಟ್ಟಾಳಿ ಲೇಔಟ್ ಇದೆಯಲ್ಲ.
ಹಾಂ, ನರ್ಸರಿ ಎಲ್ಲ ಇದೆಯಾ? ಅಲ್ಲಿ ಬಂದ್ರೆ ಇನ್ನೂ ಜಾಸ್ತಿ ಪ್ಲಾಂಟ್ ಸಿಗುತ್ತಲ್ಲ?
ಅಲ್ಲಿ ಇವಾಗ 11, 12, 13 ಸಂತೆ ಇದೆ ಮ್ಯಾಮ್. ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬರುತ್ತೆ.
ಯಾವಾಗ 11?
11 ಇವಾಗ.
Next month?
11, 12.
July?
ಹಾ, ಜುಲೈ.
ಜುಲೈ 11, 12. ಎಲ್ಲಿ ಸಂತೆ ಇರೋದು?
ಅಲ್ಲೇ ಕಾಲೇಜಲ್ಲಿ, ಹಾರ್ಟಿಕಲ್ಚರ್ ಕಾಲೇಜ್.
ಎಲ್ಲಿ? ಬೆಟ್ಟಳ್ಳಿ ಲೇಔಟ್. ಮಕ್ಕಳುಗಳಿಗೆ ಓಡಾಡ್ಸಕ್ಕೆ ಇಲ್ಲಿ ಎತ್ತಿನ ಬಂಡಿ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ ಅಂತಾರೆ ನೋಡಕ್ಕೆ. ಇಲ್ಲೇ. ಏನು ತೆಂಗಿನ ಗರಿ ಟೋಪಿನಾ? ತೆಂಗಿನ ಬೀಜದ ಮಿಕ್ಸ್ಚರ್ ಇದು.
1 ಲೀಟ್ರಿಗೆ 10.
ಬಯೋ ಫರ್ಟಿಲೈಸರ್ಸ್ ಇದು GKVK ಇಂದನೇ ನಾವು. ಅಂದರೆ ಏನು ಪರ್ಪಸ್ಗೆ ಇದು bio fertilisers?
Ma'am, these are beneficial microorganisms that we have isolated from the soil and giving it back to the soil after formulation. So ಈಗ ಭೂಮಿಯಲ್ಲಿ ಸಾರಕ ಆಗಲಿ ರಂಜಕ ಆಗಲಿ ಕಡಿಮೆ ಆಗಿರುತ್ತೆ. ಅದನ್ನು ನಾವು ಈ ಸೂಕ್ಷ್ಮಾಣು ಜೀವಿಗಳ ಮೂಲಕ ಅದನ್ನು ಇನ್ನ ಉತ್ಪತ್ತಿ ಮಾಡೋದಕ್ಕೋಸ್ಕರ ಹೆಲ್ಪ್ ಮಾಡ್ತೀವಿ. ಸೊ ನಾವೇನು ಮಾಡ್ತೀವಿ, ಮೈಕ್ರೋಬಿಯಲ್ ಕನ್ಸಾರ್ಷಿಯಾ ಅನ್ನೋದೊಂದು NPK ಏನಿರುತ್ತೆ, ಅದ್ರ ಜೊತೆ nitrogen fixing bacteria, phosphate solubilising bacteria, potash mobilising ಜೊತೆಲಿ ಗ್ರೋತ್ ಪ್ರಮೋಟರ್ಸ್ ಆಗಿ ಸುಡೋಮೋನಾಸ್, ಟ್ರೈಕೋಡರ್ಮಾ ಮಾಡಿ ನಾವು ಒಂದು ಕನ್ಸಾರ್ಷಿಯಂ ಮಾಡ್ತೀವಿ. ಅದನ್ನು ಅವರು ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಒಂದು 7 ದಿವಸ ಎನ್ರಿಚ್ ಮಾಡಿ ಆಮೇಲೆ ಭೂಮಿಗೆ ಹಾಕಿದ್ರೆ ಗೊಬ್ಬರನೂ ಎನ್ರಿಚ್ ಆಗುತ್ತೆ ಆ್ಯಂಡ್ ಭೂಮಿಗೂ ಅದು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಭೂಮಿ ಎನ್ರಿಚ್ ಆಗೋದಕ್ಕೆ. ಆ್ಯಂಡ್ ಅದೇ ನೀವು ಲಿಕ್ವಿಡ್ ತೊಗೊಂಡ್ರೆ 1:100 ರೇಷಿಯೋದಲ್ಲಿ ಅದನ್ನು ಡೈಲ್ಯೂಟ್ ಮಾಡಿ ಭೂಮಿಗೆ ಡೈರೆಕ್ಟಾಗಿ drip, drench, spray, depends on the farmers ಅಪ್ಲೈ.
ಅಂದ್ರೆ ಮನೇಲಿ ಕೈ ತೋಟ ಮಾಡೋರು ಯೂಸ್ ಮಾಡ್ಬೋದು.
ಕೈತೋಟ ಮಾಡೋರು ಹೇಗಂದ್ರೆ, ಒಂದು ಪಾಟ್ ಪ್ಲಾಂಟ್ಗೆ ಒಂದು ಸ್ವಲ್ಪ ಮಣ್ಣ ಸ್ಕ್ರೇಪ್ ಮಾಡಿಬಿಟ್ಟು 2 ಟೀ ಸ್ಪೂನ್ಸ್ ಮೈಕ್ರೋಬಿಯಲ್ ಕನ್ಸಾರ್ಷಿಯ ಹಾಕಿ ಮತ್ತೆ ಸಾಯಿಲ್ ಕವರ್ ಮಾಡ್ಬೋದು. ಅವ್ರು ಬೇಕಾದ್ರೆ 1 ಲೀಟರ್ ಲಿಕ್ವಿಡ್ ತಗೊಂಡು 1:1 ಲೀಟರ್ ಆಫ್ ವಾಟರ್ಗೆ 10 ml liquid ಹಾಕೊಂಡು ಡೈಲ್ಯೂಟ್ ಮಾಡಿ ಬುಡಕ್ಕೆ ಹಾಕ್ಬೋದು, ಡ್ರೆಂಚ್ ಮಾಡ್ಬೋದು. ಸೊ
ಇದು GKVK ಬಂದ್ರೆ ಸಿಗುತ್ತಲ್ವಾ?
GKVKಯಲ್ಲಿ north block, agricultural microbiology department, ಅಲ್ಲಿ ಬಯೋಫರ್ಟಿಲೈಸರ್ ಲ್ಯಾಬ್ ಇದೆ. ಡಾಕ್ಟರ್ ಲಕ್ಷ್ಮೀಪತಿ ಅವರು scheme head. They can come any time, they can purchase. It's a commercialise lab.
ಏನ್ ಮೇಡಮ್ ಇದು?
ಸಾಮೆ ಉಂಡೆ, ಸಿರಿಧಾನ್ಯದ ಉಂಡೆ.
ಸಿರಿಧಾನ್ಯದ ಕಟ್ ಉಂಡೆಗಳೆಲ್ಲ.
ಬೀಜ.
ಹಾಂ ಹಾಂ. ಏನೆಲ್ಲ ಮಿಲೆಟ್ಸಾ? ಎಲ್ಲ ಮಿಲೆಟ್ಸು ಇದೆ ಅಲ್ಲ?
ಹಾಂ ಮೇಡಮ್, ಎಲ್ಲ ಮಿಲೆಟ್ಸ್.
ಎಲ್ಲಿದಿದು?
ರಾಯಚೂರು ಮೇಡಮ್.
ರಾಯಚೂರು. ಇದೆಲ್ಲ ರೇಷ್ಮೆ ಇದೆಲ್ಲ.
ಗೊತ್ತಿಲ್ಲ ಯಾರ್ದ ಕೊಡಕ್ಕಲ್ಲ.
ನಂದು ಅದು ನವಣೆ ಮತ್ತೆ ಸರಿ ಆಯ್ತಾ?
ಇದು 100 ರೂಪಾಯಿ ಕೆಜಿ.
ನವಣೆ ಎಷ್ಟು ಸರ್ ಕೆಜಿ?
ನವಣೆ ಖಾಲಿ ಆಗಿದೆ ಮೇಡಮ್, 100 ರೂಪಾಯಿ ಕೆಜಿ.
ಇಷ್ಟೇ ಉಳಿದಿರೋದು ನೆಲ್ಲಿಕಾಯಿ. ಒಂದೊಂದು ಕೆಜಿ ಪ್ಯಾಕೆಟ್ 50 ರೂಪಾಯಿ ಒಂದು ಪ್ಯಾಕೆಟ್. ಇಲ್ಲೇ ಇದು GKVK ಇದೇನೆ. ಇಲ್ಲಿ ನನಗೆ ಬಕ್ವೀಟ್ ಸಿಕ್ತು ನೋಡಿ. ಇದು ಬಕ್ವೀಟ್ ಇಲ್ಲಿ ಮಾರ್ತಾ ಇದ್ದಾರೆ.
ಅದೇನು?
ಬಕ್ವೀಟ್ ಅಂತ ಅಲ್ವಾ, ಅದು ನ್ಯೂಟ್ರಿಷಿಯಸ್ ತುಂಬ. ಅದು ಮಿಲ್ಕ್ ಶೇಕ್ ಎಲ್ಲ ಮಾಡ್ಕೋಬೋದು.
ಅಂದ್ರೆ ಸೋಕ್ ಮಾಡ್ಬಿಟ್ಟ?
ಎಲ್ಲ ಥರನೂ ಮಾಡ್ಬೋದು, ಹುರಿದ್ಬಿಟ್ಟು ಎಲ್ಲ. ಅದು ಒರಿಜಿನಲ್ ತಾನೇ ಮೇಡಮ್ ಅದು?
ಹೌದು ಮೇಡಮ್, ಒರಿಜಿನಲ್.
ಒರಿಜಿನಲ್.
ಹೌದು, ನೀವು ಟೆಸ್ಟ್ ಮಾಡಿ ನೋಡಿ, ಇಲ್ಲೇ ಇರ್ತೀವಿ.
ಅಲ್ಲ, ಅದು ನಾನು ಹಾಂ, ಓಕೆ ಓಕೆ.
ಇಲ್ಲೇ ಇರ್ತೀವಲ್ಲ.
ಬಕ್ವೀಟ್ ನರೇಂದ್ರ ಮೋದಿ ಅವರಿಂದ ಫೇಮಸ್ ಆಗೋಗಿದೆ ಬಕ್ವೀಟ್. ಹ್ಞೂ ಹ್ಞೂ. ಏನಿದು?
ಮ್ಯಾಮ್, ಇದು ಸಾಂಬಾರ್ ಪೌಡರು, ಹೋಮ್ ಮೇಡು. ಇದು ಉರಿ ರಾಗಿ ಹಿಟ್ಟು ಅಂತ, ಅದು ಖಾಲಿ ಆಗಿದೆ, ಅದೊಂದೇ ಪ್ಯಾಕೆಟ್ ಇರೋದ್ರಿಂದ. ಇದು ರಾಗಿ ಮಾಲ್ಟ್ ಪೌಡರ್ ಮ್ಯಾಮ್, ಪ್ಲೇನ್ ರಾಗಿ ಇದು ಸ್ಪ್ರೌಟ್ ಮಾಡಿರ್ತೀವಿ, ಟೇಸ್ಟಿಗೆ ಆಲ್ಮಂಡ್ಸು, ಕ್ಯಾಶ್ಯೂಸ್ ಹಾಕಿರ್ತೀವಿ. ಇದು ಮಲ್ಟಿಗ್ರೇನ್ ಪೌಡರ್ ಮ್ಯಾಮ್. ಇದರಲ್ಲಿ ಡ್ರೈ ಫ್ರೂಟ್ಸು ಮತ್ತೆ ನಿಮಗೆ ಗ್ರೈನ್ಸು, ರಾಗಿ ಎಲ್ಲ ಹಾಕಿ ಹುರಿದಿರ್ತೀವಿ ಮ್ಯಾಮ್.
ಇದೆಲ್ಲ ಅಲ್ಲದೆ ಈ GKVKನಲ್ಲಿ ಎಷ್ಟೋ ಡಿಪಾರ್ಟ್ಮೆಂಟ್ಗಳಿದೆ. ಮೀನುಗಾರಿಕೆ ಇಲಾಖೆ ಮತ್ತು ಬೇಕ್ರಿ ಸೈನ್ಸು ಎಲ್ಲ ತುಂಬ ಇದೆ. ಅದ್ರದ್ದೆಲ್ಲನೂ ಕೂಡ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ಅಂದರೆ GKVKನಲ್ಲಿ ಇಷ್ಟೊಂದು ಬ್ರ್ಯಾಂಚಸ್ ಇದೆ, ಇಷ್ಟೊಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ಗಳಿದೆ ಅಂತ ನನಗೆ ಇಷ್ಟು ಹತ್ತಿರ ಇದ್ದು ಗೊತ್ತಿರಲಿಲ್ಲ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಸೊ ನೀವೂ ಕೂಡ ಪ್ರತಿ ತಿಂಗಳು ಕಡೇ ಶನಿವಾರ ಈ ಸಂತೆ ನಡೆಯುತ್ತೆ.
ನೋಡಿಬಿಟ್ಟು ನಿಮ್ಗೆ ಇಷ್ಟ ಆಗಿದ್ದ ಐಟಮ್ಸ್ ತೊಗೊಳ್ಬೋದು. ಹಾಗೆ ಸುಮಾರು ಐಟಮ್ಸು ಹೊಸ ಹೊಸದು ನಾವು ತಿಳ್ಕೊಳ್ಳೋ ಅಂಥ ವಿಷಯಗಳು ತುಂಬ ಇರುತ್ತೆ. ಸೊ ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching. ನಮಸ್ಕಾರ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡ್ತಾಯಿರಿ. Thank you. Jai Shriram.